ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈಗ ಈ ತುಳಸಿ ಕಟ್ಟಿಗೆ ಒಂದು ಕಳ ಬಂತು. ಅಯ್ಯೋ, ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಲೇಜಿಗೆ ಬೇರೆ ಹೋಗ್ಬೇಕು. ಅಮ್ಮ ಅಕ್ಕ ಇನ್ನೂ ಎದ್ದಾರೋ ಇಲ್ಲೋ ಗೊತ್ತಿಲ್ಲ. ಅಕ್ಕ ಎದ್ದಿಲ್ಲ ಅಂದ್ರೆ ಎಬ್ಬಿಸ್ಬೇಕು. ಅಕ್ಕ ಒಂದು ಲೇಟ್ ಆದ್ರೆ ಮತ್ತೆ ಬೈದ ಬಿಡ್ತಾಳೆ ನನಗೆ. ಓ ಅಮ್ಮ, ಎದ್ರಿ, ಕಾಫಿ ಮಾಡ್ಕೊಂಬರ್ತೇನೆ ತಡ್ರಿ. ಪಪ್ಪ ಎದ್ದಾರೇನಮ್ಮ? ನಿನಗೆ ಎಷ್ಟು ಸಲ ಹೇಳಿನಿ ಬೆಳಗ್ಗೆ ಬೆಳಗ್ಗೆ ಎದ್ದು ನಿನ್ನ ಮುಖ ನನಗೆ ತೋರಿಸ್ಬೇಡ ಅಂತಂದು ಹೇಳಿ. ಅದು ಅಮ್ಮ, ನಾನು ರಂಗೋಲಿ ಹಾಕಿ ಒಳಗೆ ಬರಾಕತ್ತಿದ್ದೆ, ಅಷ್ಟೊತ್ತಿಗೆ ನೀವು ಎದ್ದು ಬಂದ್ರಿ. ಸಾರಿ ಅಮ್ಮ, ನನಗೆ ಗೊತ್ತಾಗಿಲ್ಲ. ಸರಿ ಸರಿ ತಗೋ, ಜಲ್ದಿ ಕಾಫಿ ಮಾಡ್ಕೊಂಬಾ. ನಿಮ್ಮ ಅಪ್ಪ ಎದ್ದಾರ ಇಲ್ಲ ನನಗೂ ಗೊತ್ತಿಲ್ಲ. ಕೀರ್ತಿಗೆ ಹೋಗಿ ಎಬಸ್, ಏನೋ ಅರ್ಜೆಂಟ್ ಕೆಲಸ ಐತಿ, ಎಲ್ಲ ಹೊರಗೆ ಹೋಗ್ಬೇಕನ್ನಕತ್ತಿದ್ಲು. ಹಾಂ ಅಮ್ಮ, ಇವಾಗ ಎಬ್ಬಿಸ್ತೀನಿ. ಹೋಗ್ತಾ ಆಕಿಗೂ ಕಾಫಿ ಮಾಡ್ಕೊಂಡು ಹೋಗಿ ಕೊಟ್ಟೆ ಎಬಸ್, ಇಲ್ಲಾಂದ್ರೆ ಮತ್ತಾಕಿ ಊರು ಕೇರಿ ಎಲ್ಲ ಒಂದಾಗೋ ಥರ ರಂಪ ರಾಮಾಯಣ ಮಾಡ್ಬಿಡ್ತಾಳ. ಸರಿ ಅಮ್ಮ. ಏ ನಿಂತ್ಕೋ ಇಲ್ಲೇ. ಏನಮ್ಮ? ಇಲ್ಲಿ ನೋಡು, ನಾಷ್ಟಕ್ಕೆ ಏನು ಮಾಡಾತಿದಿ? ಅದು ದೋಸೆ ಮಾಡಾಕತ್ತೇನಮ್ಮ. ಸರಿ, ಆಲೂಗಡ್ಡಿ ಪಲ್ಯ ಚಟ್ನಿ ಎಲ್ಲ ಮಾಡ್ಬಿಡು ದೋಸೆ ಜೊತೆಗೆ. ಇಲ್ಲಾಂದ್ರ ತಿನ್ನಕ್ ಚಲೋ ಅನ್ಸೋದಿಲ್ಲ ಬರೀ ಚಟ್ನಿ ಮಾಡಿದ್ರ. ಚಟ್ನಿಗ ಚಂದಾಗಿ ಒಗ್ಗರಣೆ ಕೊಡು. ಹಾಂ ಅಮ್ಮ. ನಿಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನೀ ಕಾಲೇಜಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಹೋಗಂಗಿಲ್ಲ ನೋಡು, ನಾನು ಈಗ ಹೇಳೇನಿ. ಸರಿ ಅಮ್ಮ.
ವಸುಂಧರಾ,
ಎದ್ದು ಬಂದ್ರೇನ್ರಿ? ಆಕಿ ಹೋಗ್ಯಾಳಿ, ನಿಮ್ಮ ಮಗಳು ಕಾಫಿ ಮಾಡ್ಕೊಂಡ್ ಬರ್ತೇನೆ ಅಂದಾಳ, ಮಾಡ್ಕೊಂಡ್ ಬರ್ತಾಳ. ಅಲ್ಲಿವರೆಗೂ ಮುಖ ತೊಳ್ಕೊಂಬರ್ರಿ ನಡ್ರಿ.
ಅದೆಲ್ಲ ಇರ್ಲಿ ವಸು, ಬೆಳಗ್ಗೆ ಬೆಳಗ್ಗೆ ಎದ್ ಕೂಡಲೇ ಆ ಹುಡುಗಿ ಮೇಲೆ ಹಂಗೆ ರೇಗಾಕತ್ತಿದಿ? ಆಕಿ ರಂಗೋಲಿ ಹಾಕಿ ಒಳಗೆ ಬರೋದಕ್ಕೂ ನೀ ಎದ್ದು ಬರೋದಕ್ಕೂ ಒಂದ ಸಮ. ಅಷ್ಟಕ್ಕೂ ಯಾಕಷ್ಟು ಭೇದ ಭಾವ ಮಾಡ್ತಿದ್ದೀನಿ ನೀನು ಎಲ್ಲಾರ ನಡುವ?
ಅದೇನೋ ರೀ, ನಾನು ಮಾಡಬಾರ್ದು ಅನ್ಕೊಂತೀನಿ. ಈಕಿನ ಮುಖ ನೋಡಿದ ಕೂಡ್ಲೆ ನನಗೆ ಹಂಗ ಆಗ್ತೈತಿ, ನಾನೇನ್ ಮಾಡ್ಲಿ?
ಸರಿ ತಗೋ. ಅಂದಂಗ ಕೀರ್ತಿ ಏನ್ ಮಾಡತ್ತಾಳ?
ಆಕಿ ಮಲ್ಕೊಂಡಾಳ, ಕಾಫಿ ಮಾಡ್ಕೊಂಡು ಹೋಗಿ ಎಬಸ್ ಅಂತ ಹೇಳೇನಿ.
ಸರಿ ಸರಿ, ಆಕಿಗಿನ್ ಮೇಲೆ ಬಾಳತನ ಮಕ್ಕೊಳಕದು ಹೋಗ್ಬೇಡ ಅಂತಂತ ಹೇಳ. ಇಷ್ಟು ದೊಡ್ಡಕ್ಕೆ ಆದ್ರೂ ಇನ್ನೂ ಜವಾಬ್ದಾರಿನ ಬಂದಿಲ್ಲ ನೋಡು.
ಹೋಗ್ಲಿ ಬಿಡ್ರಿ.
ನೋಡು, ಈಕಿ ಎಷ್ಟು ಜಲ್ದಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂತಾಳ. ಸಂಧ್ಯಾ ನೋಡಿ ಕಲಿ ಅಂತ ಹೇಳಕಿ.
ಅಯ್ಯೋ ನೀವೊಂದು ಬಿಡ್ರಿ, ಅವ್ರವ್ರ ನಡುವ ಭೇದ ಭಾವ ಮಾಡ್ಬೇಡ ಅಂತೀರಿ, ಮತ್ತೆ ನೋಡಿದ್ರೆ ನೀವು ಈಕಿ ನೋಡಕ್ಕಿ ಕಲಿ ಅಂತೀರಿ. ಆದ್ರೂ ನೀವು ಅದಿರಲ್ಲ.
ಯಾಕಪ್ಪ ನಿಮ್ ನಡು ನಾ ಬರೋದು? ನನ್ಗೆ ಆಫೀಸಿಗೆ ಹೋಗಕ್ಕೆ ಹೊತ್ತಾಗತ್ತೈತಿ. ಬಡ ಬಡ ನನಗೆ ಏನೇನು ಕೊಡ್ಬೇಕು ನೋಡ್ಕೊಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೋರಿ.
ಸರಿ ತಗೋರಿ, ಸಂಧ್ಯಾಗ ಹೇಳೇನಿ, ಜಲ್ದಿ ಕಾಫಿ ಮಾಡ್ಕೊಂಬಂದು ಕೊಡ್ತಾಳೆ ನಿಮಗೆ.
ಸಂಧ್ಯಾ, ಅಮ್ಮ ಸಂಧ್ಯಾ, ಸ್ವಲ್ಪ ಜಲ್ದಿ ನಾಷ್ಟ ಅದು ಕೊಟ್ಬಿಡವ.
ಏನಪ್ಪ?
ಅಂದ್ರೆ ಇವತ್ತ ಮೀಟಿಂಗ್ ಐತಿ ಇಂಪಾರ್ಟೆಂಟ್ ಆಫೀಸ್ನಾಗ, ಹಾಗಾಗಿ ಜಲ್ದಿ ಹೋಗ್ಬೇಕು. ಇಲ್ಲ ಅಂತ ಅಂದ್ರ ಏನು ಪ್ರಿಪೇರ್ ಮಾಡಕ್ ಆಗಂಗಿಲ್ಲಮ್ಮ.
ಸರಿಯಪ್ಪ. ಅಪ್ಪ, ಸ್ಫೂರ್ತಿ ಅಕ್ಕ ಏನಾರು ಫೋನ್ ಮಾಡಿದ್ಲ?
ಇಲ್ಲಲ್ಲಮ್ಮ, ಮೊನ್ನೆ ನಾನು ನಿನ್ನ ಹತ್ರ ಕೊಟ್ಟಿದ್ನಲ್ಲ ಮಾತಾಡಕ, ಅದ ಲಾಸ್ಟ್, ಮತ್ತೇನು ಫೋನ್ ಮಾಡಿಲ್ಲ.
ಹೌದಾ? ಸರಿ ತಗೋರಿ.
ಸಂಧ್ಯಾ, ಒಂದ್ ನಿಮಿಷ ನಿಂತ್ಕೋ.
ಏನಪ್ಪ?
ಯಾಕ ನೀನು ನಿಮ್ಮ ಅಕ್ಕ ಭಾಳ ನೆನಪಾಕತ್ತಾಳೇನ?
ಹ್ಞೂ ಅಪ್ಪ, ಅದು ಅಕ್ಕ ನೋಡಿ ಭಾಳ ದಿವಸ ಆತಲ್ಲ, ಅದ್ರಾಗ ಬೇರೆ ಈಗ ಮಾತಾಡ್ಸಿ 2-3 ದಿವಸ ಆತ, ಯಾಕೋ ಭಾಳ ನೆನಪಾಗಕತ್ತೈತಿ ಮಾತಾಡ್ಬೇಕಂತ ಹೇಳಿ ಅನ್ಸಾತಿತ್ತ, ಅದಕ್ಕೆ ಕೇಳಿದೆ.
ಸರಿ ತಗೋ, ಆಮೇಲೆ ಏನಾರ ಫೋನ್ ಮಾಡಿದ್ರ ನಿಮ್ಮ ಅಮ್ಮನ ಫೋನಿಗೆ ಫೋನ್ ಮಾಡಂತ ಹೇಳ್ತೇನೆ, ಆತ?
ಸರಿಯಪ್ಪ, ನಾನು ಇವಾಗ ನಾಷ್ಟ ಕಾಫಿ ತೊಗೊಂಬರ್ತೀನಿ. ಆಮೇಲೆ ಕೀರ್ತಿ ಅಕ್ಕಗೆ ಬೇರೆ ಎಬ್ಬಿಸ್ಬೇಕು.
ಅಲ್ಲ ಸಂಧ್ಯಾ, ಕೀರ್ತಿಗೆಲ್ಲ ಎಬಸಂತ ನಿನಗೆ ಯಾರು ಹೇಳ್ತಾರ? ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ ಬಿಡು. ಇಷ್ಟು ದೊಡ್ಡ ಕತ್ತೆಗಳ ಇನ್ನೂ ನೀನ್ ಆಕಿನ ಕೆಲಸ ಮಾಡ್ಕೊಡ್ಬೇಕೇನಾ? ಹಂಗೆ ನೋಡಿದ್ರ ನೀನ್ ಆಕಿನ್ಕಿಂತ ಸಣ್ಣಕಿ, ನಿನ್ ಕೆಲಸ ಆಕಿ ಮಾಡ್ಕೊಡ್ಬೇಕು.
ಇರ್ಲಿ ಬಿಡ್ರಿ ಅಪ್ಪ, ಅಕ್ಕಿನೂ ನಮ್ಮ ಅಕ್ಕನ ಅಲ್ಲ. ಅಕ್ಕಿಗೊಂದು ಸ್ವಲ್ಪ ನನ್ನ ಕೆಲಸ ಮಾಡ್ಕೊಡೋದ್ರಿಂದ ನನ್ನ ಕೈ ಏನು ಸೋತ್ ಬರೋದಿಲ್ಲ. ಹೋಗ್ಲಿ ಬಿಡ್ರಿ, ಏನಾಗೋದಿಲ್ಲ, ಮುಂದೆ ಮಾಡೋದಿದ್ದಿದ್ದ ಐತಿ.
ನೀನ್ ಹಿಂಗೆ ಮಾಡಿ ಮಾಡಿನ ತಾಯಿ ಮಗಳನ್ನ ಬೆಳೆಸ್ಬಿಟ್ಟಿದ್ದೀನಿ ನೋಡು. ನೀನೊಂದ್ ಸ್ವಲ್ಪ ಅವ್ರ ಹಂಗ ಮಾಡಿದ್ದೆ ಅಂದಿದ್ರ ಇಷ್ಟೊತ್ತಿಗೆ ಈ ನಮ್ಮಿ ಮಾಡ್ತಿದ್ದಿಲ್ಲ ನೋಡು.
ಇರ್ಲಿ ಬಿಡ್ರಿ ಅಪ್ಪ, ಏನಾಗೋದಿಲ್ಲ. ನಾನು ಬೇಗ ಬೇಗ ಕಾಫಿ ಟೀ ಮಾಡ್ಕೊಂಬರ್ತೇನೆ ಆತಾ?
ಸರಿ, ಕಾಫಿ ಟೀ ಎರಡು ಬೇಡ, ಯಾವ್ದಾರ ಒಂದು ಮಾಡ್ಕೊಂಬ. ಅದ್ರ ಜೊತೆ ನಾಷ್ಟ ತಗೊಂಬ.
ಈ ಸಾರಿ ಅಪ್ಪ, ಅದು ಹಂಗೆ ಫ್ಲೋ ಒಳಗೆ ಹೇಳ್ಬಿಟ್ಟೆ. ಕಾಫಿ ಇಲ್ಲಾಂದ್ರೆ ಟೀ, ಅದ್ರ ಜೊತೆಗೆ ಟಿಫನ್ ಆಯ್ತಾ?
ಏನಾಗಲ್ಲ ಬಿಡು, ಆಗ್ತಾವ, ಜಲ್ದಿ ಮಾಡ್ಕೊಂಬ. ನಾನು ಬೇಗ ಬೇಗ ಸ್ನಾನ ಎಲ್ಲ ಮಾಡಿ ಬರ್ತೇನಂತ, ಬಂದವನ ಎಲ್ಲ ಕುತ್ಕೊಂಡು ತಿಂದು ಆಫೀಸಿಗೆ ಹೋಗ್ತೀನಿ.
ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ, ಏ ಕೀರ್ತಿ ಅಕ್ಕ. ಉಪ್ಸ್, ನೀನಾ ಇಷ್ಟ ಹತ್ರ ಬಂದು ಎಬ್ಬಿಸ್ತಾರೇನಾ? ಎಂತ ಬರೀ ಹೆದ್ರದೆ ನಾನು. ಸಾರಿ ಅಕ್ಕ, ಅದು ಅಮ್ಮ ನಿನಗೆ ಕಾಫಿ ಮಾಡ್ಕೊಂಬಂದು ಎಬ್ಬಿಸು ಅಂದ್ರು. ನಾನು ಅಲ್ಲೇ ಬಾಗಲ್ದಾಗ ನಿಂತು ನಿನಗೆ 2-3 ಸರಿ ಕರೆದೆ, ನೀನು ಫುಲ್ ಡೀಪ್ ಸ್ಲೀಪ್ ಒಳಗಿದ್ದಿ, ಹಾಗಾಗಿ ಹತ್ರ ಬಂದು ಎಬ್ಬಿಸ್ಬೇಕಾತು. ತಗೋ ಕಾಫಿ ಕುಡಿ. ಅಲ್ಲಿಡು, ಇನ್ಮೇಲಿಂದ ಇಷ್ಟು ಹತ್ರಕ್ಕೆಲ್ಲ ಬಂದು ಎಬ್ಬಿಸ್ಬೇಡ. ನಿನಗಾದ್ರ ಅಲ್ಲಿಂದ ಎಬ್ಬಿಸು, ನಾ ಮಲಗಿದ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ. ಅದು ಅಕ್ಕ, ನಿನ್ನೆ ಇವತ್ತು ಜಲ್ದಿ ಎಬ್ಸಕ್ ಹೇಳಿದ್ರಲ್ಲ, ಎಲ್ಲೋ ಹೊರಗೆ ಹೋಗ್ಬೇಕು ಅಂದ್ರಲ್ಲ, ಅದಕ್ಕೆ ಬಂದೆ. ಅಯ್ಯೋ ಮರ್ತೆ ಬಿಟ್ಟಿನಲ್ಲಪ್ಪ, ಟೈಮ್ ಎಷ್ಟು? ಅದು 9 ಗಂಟೆ ಆಗೈತಕ್ಕ. ಅಯ್ಯೋ ಇಂಪಾರ್ಟೆಂಟ್ ಕೆಲಸ, ಶಟ್ ಇರ್ಲಿ ಬಿಡು, ಅಲ್ಲಿಟ್ಟು ಹೋಗು ನೀನು. ಟಿಫನ್ ರೆಡಿ ಆಗೈತಿಲ್ಲ? ಹಾಂ ಅಕ್ಕ, ರೆಡಿ ಐತಿ. ಸರಿ ಆಯ್ತು ತಗೋ, ನಾನು ಸ್ನಾನ ಮಾಡಿ ಬರ್ತೀನಿ. ಅಷ್ಟೊಳಗಡೆ ಎಲ್ಲ ಟಿಫನ್ ರೆಡಿ ಮಾಡಿಟ್ಬಿಡು, ನಾನು ತಿಂದು ನಾನು ಬೇರೆ ಕೆಲಸ ಐತಿ ಹೋಗಿ ಬರ್ತೀನಿ. ಅಯ್ಯೋ ನಿನಗೆ ಹೇಳೇನಿ 8ಕ್ಕೆ ಎಬ್ಸ್ ಅಂತಂದು ಹೇಳಿ, ಇಷ್ಟೊತ್ತನ ಬೇಕೇನ ನಿನಗೆ ಎಬ್ಸಾಕ? ಅದು ಅಕ್ಕ. ಆಯ್ತು ನಡಿ, ಇಲ್ಲೇ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ, ನನಗೆ ಸ್ವಲ್ಪ ಕೆಲಸ ಐತಿ. ಮತ್ತೆ ನಿನ್ ಜೊತೆ ಕುತ್ಕೊಂಡ್ರೆ ನನ್ನ ಕೆಲಸ ಆಗೋಂಗಿಲ್ಲ. ಅಲ್ಲಿಟ್ಟು ಹೋಗು ಕಾಫಿ. ಹಾಕ ಇಲ್ಲಿಟ್ಟೆ ನೋಡ್ರಿ, ಬಿಸಿ ಹೋಗೋದ್ರೊಳಗ ಕುಡಿದ್ಬಿಡು. ನನಗೆ ನೀ ಹೇಳ್ಬೇಕೇನ? ನನಗೆ ಗೊತ್ತೈತಿ, ಹೋಗು. ನೀ ಇಲ್ಲಿಂದ ಹೋದ್ರೆ ನಾ ಕಾಫಿ ಕುಡಿಯಕ್ ಆಗೋದು. ಸರಿ ಅಕ್ಕ, ಜಲ್ದಿ ಬಂದ್ಬಿಡು. ದೋಸೆ ಚಟ್ನಿ ಪಲ್ಯ ಮಾಡಕತ್ತೀನಿ, ಜಲ್ದಿ ಬಂದ್ರ ಬಿಸಿ ಬಿಸಿ ದೋಸೆ ತಿನ್ನಕ್ಕಾಗ್ತೈತಿ, ಇಲ್ಲಾಂದ್ರ ತಣ್ಣನ್ ದೋಸೆ ಕೊಡ್ತೀನಾ? ಅದು ಹಂಗಲ್ಲ ಅಕ್ಕ, ಅಂದ್ರೆ ಎಲ್ಲಾರ್ಗೂ ಒಟ್ಟಿಗೆ ಕೊಟ್ರ ನನಗೂ ಕಾಲೇಜಿಗೆ ಹೋಗಕ ಈಸಿ ಆಕೇತಂತ. ಓ, ನಿನ್ನ ಅರ್ಜೆಂಟಿಗ ನಾನೆಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಡ್ ಬರ್ಬೇಕೇನಾ? ಏನು ಬೇಕಾಗಿಲ್ಲಮ್ಮ ತಾಯಿ, ನಾನು ಬಂದಾಗ ಹಾಕೊಡಂಗಿದ್ರೆ ಹಾಕೊಡು, ಇಲ್ಲ ಅಂದ್ರೆ ಬಿಡು, ನಾನು ಅಮ್ಮನ ಮುಂದೆ ಹೇಳ್ತೇನೆ ಅಷ್ಟೇ. ಆಮೇಲೆ ಗೊತ್ತಲ್ಲ ಏನಾಗ್ತೈತೆ ಅಂತ ಹೇಳಿ. ಸರಿ ಅಕ್ಕ. ಅಯ್ಯೋ ಫೋನ್ ಬೇರೆ ಮಾಡಬೇಕು, ಎಷ್ಟೊತ್ತಾಯ್ತು ಈಗ? ನಾನು ಅಲಾರಾಮ್ ಇಟ್ಕೊಂಡಿದ್ದೆ, ಈ ಪೀಡ ಅಲಾರಾಮ್ ಹೊಡೆದಿಲ್ಲ, ಏನು ಹೊಡೆದಿಲ್ಲ, ಏನು ಹೊಡೆದ್ರು ನಾನು ಹಂಗ ಮಕ್ಕೊಂಡ್ಬಿಟ್ಟೆನೋ. ಇವತ್ತ್ಯಾಕೆ ಹಿಂಗಾಯ್ತು? ದಿನ ಹಿಂಗಾಗಂಗಿಲ್ಲಲ್ಲ ನನಗೆ. ನಿನ್ನೆ ಎಷ್ಟೊತ್ತಿಗೆ ಮಲ್ಕೊಂಡಿದ್ದೆ ನಾನು? ಹೋಗ್ಲಿ ಬಿಡು, ಯೋಚನೆ ಮಾಡ್ಕೊಂತ ಕುತ್ಕೊಂಡ್ರೆ ಮತ್ತೆ ಮುಂದೆ ಹೋಗಕ್ಕೆ ಲೇಟ್ ಆಗ್ತೈತಿ. ಬೇರೆ ಸ್ವಾತಿಗೆ ನಾನು ಜಲ್ದಿ ಬರಕ್ಕೆ ಹೇಳೇನಿ, ಜಲ್ದಿ ಜಲ್ದಿ ಇದನ್ನೆಲ್ಲ ಕೆಲಸ ಮುಗಿಸ್ಕೋಬೇಕು, ಇಲ್ಲಾಂದ್ರೆ ಮತ್ತೆ ನಾಳೆ ನನಗೆ ಪ್ರಾಬ್ಲಮ್. ಇಲ್ಲಿ ತನಕ ಬಂದಾಳ, ಇದೊಂದು ಚಾದರ್ ಮಾಡ್ಸಿದಕ್ಕಾಗಿಲ್ಲ ನೋಡಿಕಿ, ಅದನ್ನು ನಾನೇ ಮಾಡ್ಬೇಕು.
Hey Nandan, if you don't mind, ಇವತ್ತೊಂದು ಸ್ವಲ್ಪ ನನ್ನ ಶೋ ನೀನು ನಡ್ಸ್ಕೊಡ್ತೀಯಾ?
ಸರಿ ಕಣೋ, ಆದ್ರೆ ನೀನು ಯಾವಾಗೂ ನಿನ್ನ ಶೋ ಈ ರೀತಿ ನನಗೆ ಬಿಟ್ಕೊಟ್ಟು ಹೋದೋನಲ್ಲ.
ಇಲ್ಲ, ಸ್ವಲ್ಪ ಎಮರ್ಜೆನ್ಸಿ ಐತಿ, ಹಾಗಾಗಿ ಹೋಗ್ಬೇಕಿತ್ತು, ಅದಕ್ಕೆ ಹೇಳಿದೆ. ಪ್ಲೀಸ್ ನಡ್ಸ್ಕೊಡ್ತೀಯಲ್ಲ?
ಹೇ ಯಾಕೋ, ಇರ್ಲಿ ಬಿಡು. ನನಗೆ ನೀನು, ನಿನಗೆ ನಾನು ಆಗದೆ ಇನ್ಯಾರಿಗೆ ಆಗಬೇಕು, ಹೌದಲ್ಲ? ನೀನು ಎಷ್ಟೊಂದು ಸಲ ನನ್ನ ಶೋ ನಡ್ಸ್ಕೊಟ್ಟಿದ್ದಿ, ಇವತ್ತು ಫಸ್ಟ್ ಟೈಮ್ ನೀನು ಕೇಳ್ತಿರೋದು. ನಡ್ಸ್ಕೊಡಲ್ಲ ಅಂತ ಅಂದ್ರೆ ನಮ್ಮ ಫ್ರೆಂಡ್ಶಿಪ್ಗೆ ನಾನು ಮೋಸ ಮಾಡ್ಕೊಟ್ಟಂಗೆ.
Thanks ಕಣೋ.
ಅಂದಂಗ ಬಾಸ್ಗೆ ಹೇಳಿಯಲ್ಲ?
ಹಾಂ ಹೇಳೇನಿ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 15 ಮಿನಿಟ್ಸ್ ಇತ್ತು ನನ್ನ ಶೋ. ಆದ್ರೆ ಅರ್ಜೆಂಟ್ ನನ್ನ ಫ್ರೆಂಡ್ ಕಾಲ್ ಮಾಡ್ದ, ಹಾಗಾಗಿ ಅಲ್ಲಿ ಹೊಂಟೇನಿ.
ಸರಿನಪ್ಪ, ಆಯ್ತು. ಅಂದಂಗ ನಿಂದ ಒಬ್ರು ಫ್ರೆಂಡ್ ಫೋನ್ ಮಾಡ್ತಿದ್ರಲ್ಲ, ಅವ್ರದ್ದು ನೇಮ್ ಐಡೆಂಟಿಫೈ ಮಾಡೋಕ್ಕಾಯ್ತಾ?
ಏ ಇಲ್ಲ ಕಣೋ, ಅದು ಅವ್ರು 2-3 ದಿವಸ ಆಯ್ತು ನನಗೆ ಫೋನೇ ಮಾಡಿಲ್ಲ, ಹಾಗಾಗಿ ಏನೂ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಫೋನ್ ಮಾಡಿ ಕ್ಲೂ ಕೊಡ್ತೀನಿ ಅಂತ ಅಂದ್ರು, ನೋಡಿದ್ರೆ ಫೋನು ಇಲ್ಲ ಕ್ಲೂನೂ ಇಲ್ಲ. ಮೇ ಬಿ ಮರ್ತಿರ್ಬೇಕು ಅನಿಸ್ತತಿ. ಹೋಗ್ಲಿ ಬಿಡು, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಹೌದಲ್ಲ?
ಒಬ್ಬೊಬ್ರು ಈ ರೀತಿ ಮಾಡ್ತಿರ್ತಾರ. ಪಾಪ ಏನೋ ಏನೋ ಗೊತ್ತಿಲ್ಲ, ಒಬ್ಬೊಬ್ರು ಈ ರೀತಿ ಕಾಲ್ ಮಾಡಿ ಮಾತಾಡ್ತಿರ್ತಾರ. ಇದನ್ನ ನಾವು ತಲೆ ಹಚ್ಕೊಂಡು ಕೂತ್ಕೊಂಡ್ರೆ ನಮಗೆ ಶೋ ನಡ್ಸೋದು ಭಾಳ ಕಷ್ಟ ಆಗ್ತೈತಿ.
ನಿಜ ಕಣೋ, ಆದ್ರೂ ಮನ್ಸೊಳಗಡೆ ಎಲ್ಲೋ ಏನೋ ಅವ್ರಿಗೇನಾರ ಪ್ರಾಬ್ಲಮ್ ಆಗೈತೋ ಏನೋ ಹಂಗ ಅನಿಸ್ಬಿಟ್ಟೈತಿ. 2-3 ದಿವಸ ಕಾಲ್ ಮಾಡಿ ಮಾತಾಡಿದ್ರಲ್ಲ, ನನಗೆ ಅವ್ರ ಹೆಸರು ಐಡೆಂಟಿಫೈ ಮಾಡೋವರೆಗೂ ಮನ್ಸಿಗೆ ಸಮಾಧಾನ ಆಗಕತ್ತಿಲ್ಲ ನೋಡು.
ಇರ್ಲಿ ಬಿಡು ಮಚ್ಚ, ಮೇ ಬಿ ಇನ್ನೊಂದು 2-3 ದಿವಸ ಆದ್ರೆ ಫೋನ್ ಮಾಡ್ಬೋದು ಅನಿಸ್ತೈತಿ. ಏನು ಹುಷಾರಿಲ್ವೋ ಅಥವಾ ಎಲ್ಲರ ಟ್ರಿಪ್ ಗಿಪ್ಪಿಗೆ ಹೋಗಿರ್ಬೋದು ಅನಿಸ್ತೈತಿ.
ಇದ್ರೂ ಇರ್ಬೋದು. ಸರಿ ಕಣೋ, ನಾನು ಬರ್ಲಾ?
ಆಯ್ತಪ್ಪ, ಹೋಗ್ಬಾ. ನಿನ್ನ ಶೋ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ನಾನು ಮಾತಾಡ್ತೇನೆ.
ಓಕೆಪ್ಪ, ಆಲ್ is yours.
ಹೇ ಅಭಿ, ಏನಿಲ್ಲ ನಿನ್ ಶೋ ಬಿಟ್ಟು?
ಏ ಏನಿಲ್ಲ, ಫೋನ್ ಬಂದಿತ್ತೇನೋ?
ಇಲ್ಲ ಕಣೋ, ಫೋನ್ ಬಂದಿದ್ರೆ ನಿನಗೆ ಕನೆಕ್ಟ್ ಮಾಡ್ಕೊಡ್ತಿರ್ಲಿಲ್ಲ ನಾನು.
ಸರಿ ತಗೋ. ಅಂದಂಗ ನಾನೀಗ ಸ್ವಲ್ಪ ಹೊರಗೆ ಹೊಂಟಿದ್ದೆ.
ಅಲ್ಲೋ, ಇನ್ನೊಂದು 10 ಮಿನಿಟ್ಸ್ ನಿನ್ನ ಶೋನ ಮುಗಿತಿತ್ತಲ್ಲ, ಮುಗಿಸ್ಕೊಂಡು ಹೋಗ್ಬೇಕಾ ಬೇಡ?
ಇಲ್ಲ ಇಲ್ಲ, ಒಂದು ಅರ್ಜೆಂಟ್ ಕೆಲಸ ಐತಿ, ಅದ ಹೇಳಿದ್ನಲ್ಲ, ಬಂದು ಹೇಳ್ತೀನಿ ತಗೋ. ಈಗ ಹೇಳಿದ್ರೆ ಯೂಸ್ ಇಲ್ಲ. ಒಂದು ಇಂಪಾರ್ಟೆಂಟ್ ಪರ್ಸನ್ನ ಮೀಟ್ ಮಾಡಕ್ ಹೊಂಟೇನಿ. ನನ್ನ ಶೋನ ನಂದನ್ ಕಂಟಿನ್ಯೂ ಮಾಡಾತನ. ನೆಕ್ಸ್ಟ್ ಹೆಂಗಿದ್ರು ಅವ್ನ್ದೈತಲ್ಲ ಇವತ್ತು, ಅವ್ನು ನಡ್ಸ್ಕೊಂತಾನ ಕಂಟಿನ್ಯೂಸ್ ಆಗಿ. ಅವ್ನಿಗೆ ಏನಾರ ಹೆಲ್ಪ್ ಬೇಕು ಅಂತಂದ್ರೆ ನೀನು ಸ್ವಲ್ಪ ಹೆಲ್ಪ್ ಮಾಡಾಯ್ತಾ? ಆಮೇಲೆ ಇನ್ನೊಂದು, ಆ ಹುಡುಗಿ ಏನಾರ ಫೋನ್ ಮಾಡಿದ್ರ ಸ್ವಲ್ಪ ನಾಳೆ ಅದು ಮಧ್ಯದ ಕಾಲ್ ಮಾಡಕ್ಕೆ ಹೇಳ್ತೀಯಾ? ಕನೆಕ್ಟ್ ಏನು ಮಾಡಕ್ ಹೋಗ್ಬೇಡ, ಯಾಕಂದ್ರೆ ನಂದನ್ ನಡ್ಸ್ಕೊಡ್ತಿರೋದು ಶೋನ.
ಅಯ್ಯೋ, ಅದು ಹೆಂಗಾಗ್ತದಪ್ಪ? ಒಂದು ವೇಳೆ ಅವ್ರು ನಿನ್ನನ್ನು ಕೇಳಿದ್ರ ಇಲ್ಲ ಅಂತ ಹೇಳ್ತೀನಿ. ನಂದನನ್ನು ಕೇಳಿ ಅಥವಾ ಶೋ ಒಳಗೆ ಮಾತಾಡಬೇಕು ಅಂತ ನಾನು ಕನೆಕ್ಟ್ ಮಾಡ್ಕೊಡ್ಲೇಬೇಕಲ್ಲೇನೋ? ನೀನೊಳ್ಳೆ ಆಸ್ if ಯಾವ ರೀತಿ ಮಾತಾಡಕತ್ತಿ ಅಂತ ಅಂದ್ರೆ ನಿಮ್ದು ಪ್ರೀತಿ ಮಾಡಕತ್ತಿರೋ ಹುಡುಗಿನೋ ಅನ್ನೋ ಥರ ಮಾತಾಡತ್ತೀಯಪ್ಪ.
ಅಯ್ಯೋ ಬಿಡಪ್ಪ, ನೀನೊಂದು ನನಗೆ ಏನಿಲ್ಲ ಅಂದ್ರು ನೀನು ಮಾತಾಡಿ ಮಾತಾಡಿ ಆ ಮಾತಿನ ಮೇಲೆ ನನಗೆ ಪ್ರೀತಿ ಆಗ್ಬೇಕು ಅವ್ರ ಮೇಲೆ, ಆ ರೀತಿ ಮಾಡ್ತಿದ್ದೀನಿ ನೋಡು. ಸರಿ ತಗೋ, ಆಯ್ತಪ್ಪ. ಏನೋ ನನ್ನ ಫ್ರೆಂಡು ಅಂತಂದೇಳಿ ಹೆಲ್ಪ್ ಕೇಳಿದೆ, ನೀನು ಈ ರೀತಿ ಎಲ್ಲ ಮಾತಾಡೋದ? ಇಲ್ಲದೆ ಇರೋ ಪ್ರೀತಿನೆಲ್ಲ ನನ್ನ ಮನಸ್ಸಿನಾಗ ಹುಟ್ಟಾಕ್ಬೇಡ ನೀನು.
ಸರಿ ಬಿಡಪ್ಪ, ಅದೇನೋ ಹೊಂಟಿಯಲ್ಲ ಕೆಲ್ಸಕ್ಕೆ, ಆದಷ್ಟು ಬೇಗ ಜಯ ಸಿಗ್ಲಿ, ಆಲ್ the best. ಅಂದಂಗ ನೀನು ಯಾರು ಮೀಟ್ ಮಾಡಕ್ ಹೊಂಟಿ ಅಂತ ಕೇಳ್ಬೋದಾ? ಕೇಳಬಾರ್ದು ಅಂತ ನನಗೆ ಗೊತ್ತು, ಆದರೂ ಮನಸ್ಸು ತಡಿಬೇಕಲ್ಲ. ನನಗೆ ಗೊತ್ತು ನೀನು ಆ ಹುಡುಗಿನ ಹುಡ್ಕೊಂಡೆ ಹೊಂಟಿ ಹೋದಲ್ಲ.
ಅಯ್ಯೋ ಸುಮ್ಮನಿರೋ, ಇಷ್ಟೆಲ್ಲ ಪ್ರಶ್ನೆ ನೀವು ಒಂದೇ ಸರಿ ಕೇಳಿದ್ರೆ ನಾನು ಹೆಂಗೆ ಉತ್ತರ ಹೇಳಿ? ಅದು ನನ್ನ ಫ್ರೆಂಡಿಗೆ ನಾನು ಹೇಳಿದ್ದೆ. ಅದೆಲ್ಲ ಏನು ಬೇಡೀಗ, ಇಷ್ಟ ಹೇಳ್ತೇನೆ ನೋಡು, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಆ ನಂಬರ್ನ ನಮ್ಮ ಫ್ರೆಂಡ್ ಹತ್ರ ಹೇಳಿದೆ. ಅದು ಕೋ ಇನ್ಸಿಡೆಂಟ್ ಆಗಿ ಏನಾಗೈತೆ ಅಂತ ಅಂದ್ರೆ ಅವ್ರ ಮನೆ ಓನರ್ ಮಗಳ ಆ ನಂಬರ್ ಯೂಸ್ ಮಾಡತ್ತಾಳ.
ಏನೋ ಹೌದಾ? ಮತ್ತೆ ಈಸಿ ಆಯ್ತಲ್ಲ, ನಿನಗೆ ನಂಬರ್ ಸಿಕ್ಕಿರ್ಬೋದು, ಸಾರಿ ಹೆಸರು ಸಿಕ್ಕಿರ್ಬೋದು.
ಇಲ್ಲ ಇಲ್ಲ, ಅದ್ರ ಸಲುವಾಗಿ ನಾನು ಅವನಿಗೆ ಸ್ವಲ್ಪ ಹುಡುಗಿ ಹಿಂದ ಅಂದ್ರೆ ಎಲ್ಲಿ ಹೋಗ್ತಾಳ ಏನು ಮಾಡ್ತಾಳ ನೋಡು, ಆಕಿ ಪ್ರೈವೇಟಾಗಿ ಸಿಕ್ಕರೆ ನನ್ನ ಕರಿ, ನಾನು ಮೀಟ್ ಆಗ್ತೇನೆ ಅಂತ ಹೇಳಿದ್ದೆ. ಈಗ ಅವಳು ಎಲ್ಲ ಹೊರಗೆ ಹೊಂಟಾಳಂತ, ಅದಕ್ಕೆ ಈಗ ನಾನು ಅರ್ಜೆಂಟಾಗಿ ಹೋಗ್ಬೇಕಣೋ, ಮತ್ತೆ ಇಲ್ಲಾಂದ್ರೆ ಮಿಸ್ ಆಗ್ಬಿಡ್ತಾಳ. ಅವನು ಲೈವ್ ಲೊಕೇಶನ್ ಶೇರ್ ಮಾಡ್ಯಾನ ಈಗ ನನಗೆ.
ಓ ಹೌದಾ, ಸರಿ ತಗೋ ಹಂಗಂದ್ರ ಭಾಳ ಡಿಲೇ ಮಾಡಬೇಡ, ಆದಷ್ಟು ಬೇಗ ಆ ಹುಡುಗಿ ನಿನಗೆ ಸಿಗೋ ಹಂಗಾಗ್ಲಿ. ಆ ಹುಡುಗಿಯ ಪ್ರೀತಿಯ ಬಲೆ ಒಳಗಡೆ ನನ್ನ ದೋಸ್ತ್, ನನ್ನ ಗೆಳೆಯ ಅಭಿ ಅವರು ಆದಷ್ಟು ಬೇಗ ಬೀಳಲಿ ಅಂತ ಕೇಳ್ಕೊಂತೀನಿ.
ಏಯ್ ಏನೋ ನೀನು?
ಊಪ್ಸ್, ಹೊಟ್ಟಿನೋ ನೀನು ಇಷ್ಟು ಜೋರಾಗಿ ಹೊಡೆದ್ರೆ ನಾನೇನು ಮಾಡಲಿ? ಮೊದಲೇ ನಾನು ನಮ್ಮ ತಾಯಿಗೆ ಒಬ್ಬನೇ ಮಗ, ನನ್ನ ಹುಡುಗಿ ಬೇರೆ ನೋಡಕತ್ತಾರ, ಇನ್ನೂ ಮದ್ವಿನೂ ಆಗಿಲ್ಲ. ನೀನು ಹಿಂಗೆಲ್ಲ ಹೊಡೆದು ನನಗೇನಾರು ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಆಮೇಲೆ ನಾನು ಏನು ಮಾಡಲಿ?
ಸಾಕು ಸಾಕು, ನಾನು ನಿನಗೆ ಆಮೇಲೆ ಸಿಗ್ತೇನಂತ, ಬಾಯ್.
ಸರಿನಪ್ಪ, ಆಲ್ the best. ಬಂದ್ಮೇಲೆ ಏನಾತಂತ ಹೇಳಾಯ್ತಾ?
ಸರಿ, ನೀನು ಹೋಗಕ್ ಬಿಟ್ರೆ ನಾನು ಬಂದ್ಮೇಲೆ ಹೇಳ್ತೇನಪ್ಪ. ನೀನ್ ಮತ್ತೆಲ್ಲ ಮಿಸ್ ಮಾಡಿದ್ರೆ ಏನಿಲ್ಲ, ಮತ್ತೆ ಈಗ ಹೊಟ್ಟಿಗೆ ಬಿದ್ದೈತಿ, ಆಮೇಲೆ ಬಂದು ನಿನ್ ತಲೆನ ಹೊಡಿತೇನೆ.
ಯಾವುದಕ್ಕೂ ನಾನು ನನ್ನ ತಲೆನ ಸೇಫಾಗಿ ಇಟ್ಕೊಳ್ಳೋದು ವಾಸಿ, ತಾವಿನ್ನು ಹೊರಡ್ಬೋದು.
ಹಂಗ್ ಬಾ ದಾರಿ.
ವಿಚಿತ್ರ ಮನುಷ್ಯ. ಹುಡುಗಿಯರಂದ್ರೆ ಒಂದು ಮಾರು ದೂರ ಸರಿತಿದ್ದ, ಆದ್ರೀಗ ಆ ಹುಡುಗಿ ಹೆಸರು ಐಡೆಂಟಿಫೈ ಮಾಡೋಕೆ ಇಷ್ಟೆಲ್ಲ ಕಷ್ಟಪಡಕತ್ತಾನ. ನೋಡೋಣ ಇದೆಲ್ಲಿ ಹೋಗಿ ತಲುಪ್ತೈತೋ ಏನೋ. ಎಲ್ಲದಕ್ಕೂ ಅದೃಷ್ಟ ಅನ್ನೋದು ಇರಬೇಕು. Okay, back to work.
ಛೇ, ಈಗ ಜಲ್ದಿ ಬಾ ಅಂತ ಹೇಳೀನಿ, ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡು. ನನಗೆ ಬೇರೆ ಬೇರೆ ಕೆಲಸ ಐತಿ, ಆಫೀಸಿಗೆ ಬೇರೆ ಹೋಗ್ಬೇಕು ಕೆಲ್ಸಕ್ಕೆ. ಹಾಯ್ ಸ್ವಾತಿ. ಹಬ್ಬ, ಇವಾಗರು ಬಂದೆಲ್ಲ ಕೀರ್ತಿ. ನಾನು ನಿನಗೆ ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ದು, ನೀನು ಯಾವಾಗ ಬರಾಕತ್ತಿದಿ? ಸಾರಿ ಸ್ವಾತಿ, ನಾನು ಜಲ್ದಿನ ಹೋಗ್ಬೇಕು ಅಂತ ಅನ್ಕೊಂಡೆ. ನಾನು ಬೆಳಗ್ಗೆ ಜಲ್ದಿ ಎಬ್ಸಕ್ಕೂ ಹೇಳಿದ್ದೆ ಆ ಗೂಬೆ ನನ್ನ ಮಗಳಿಗೆ, ಆದ್ರೆ ಏನು ಮಾಡ್ಲಿ, ಆಕೆ ಎಬ್ಸ್ಲೇ ಇಲ್ಲ ನನಗೆ. ಅದು ಹಂಗಲ್ಲ, ನನಗೆ ಇವತ್ತು ಅರ್ಜೆಂಟ್ ಆಫೀಸಿಗೆ ಬೇರೆ ಹೋಗ್ಬೇಕಿತ್ತು, ನಿನ್ ಸಲ ಕಾಯ್ಕೊಂತ ಕುತ್ಕೊಂಡಿದ್ದೆ. ಹೋಗ್ಲಿ ಬಿಡು. ಏನು ತಗೋತಿ, ಕಾಫಿನ ಟೀನಾ? ಅಯ್ಯೋ ಅದೆಲ್ಲ ಏನು ಬೇಡ.
ಮ್ಯಾಮ್, ಏನು ಕೊಡಲಿ?
ಒಂದು ಗ್ರೀನ್ ಟೀ. ಸ್ವಾತಿ, ನಿನ್ ಕಾಫಿ ಹೇಳ ಏನು? ನನ್ನ ಕಾಫಿ ಇರಲಿ ಬಿಡು, ನಾನು ಬೆಳಗ್ಗೆ ಹೆಂಗಿದ್ರು ಬೇಗ ಬರ್ಬೇಕಂತ ಕುಡ್ದು ಬಂದಿರಲಿಲ್ಲ, ಕಾಫಿನ ಹೇಳು. ಸರಿ, ಒಂದು ಕಾಫಿ ಒಂದು green tea.
Okay ma'am, tiffin ಏನಾದರೂ ತರಬೇಕಾ?
ಬೇಡ, ಇಷ್ಟು ತಗೊಂಬನ್ನಿ, ಆಮೇಲೆ ಹೇಳ್ತೀನಿ.
Okay ma'am.
ನಾ ಹೇಳಿದ್ದೇನು ಮಾಡ್ದಿ ಸ್ವಾತಿ? ಅದು ನೀ ಹೇಳಿದ ಥರನ ಮಾಡಕತ್ತೀನಿ. ಏನಾರ ಡೀಟೇಲ್ಸ್ ಸಿಗ್ತಾ ಅವ್ರ ಬಗ್ಗೆ? ಇನ್ನೂ ಏನೂ ಇಲ್ಲ. ಆದ್ರ
ರವಿ, ಅಲ್ಲಿ ಇಬ್ರು ಹುಡುಗಿ ಅದಾರಲ್ಲ, ಅದ್ರೊಳಗೆ ಯಾರು? ಅದು ಸಾರಿ ಉಟ್ಕೊಂಡಾರಲ್ಲ ಅವರಲ್ಲ, ಈ ಕಡೆ ಇನ್ನೊಬ್ರು ಕುತ್ಕೊಂಡಾರಲ್ಲ ಲಂಗ ಬ್ಲೌಸ್ ಹಾಕೊಂಡು, ಆ ಹುಡುಗಿನ. ಹೌದಾ? ಒಂದ್ ಕೆಲಸ ಮಾಡೋಣ, ನಾನು ನೀನು ಅಲ್ಲೇ ಹೋಗಿ ಕುತ್ಕೊಳ್ಳೋಣ. ಟೀ ಕಾಫಿ ಏನೋ ತಗೊಳ್ಳೋ ಥರ ಮಾತಾಡ್ಕೊಂತ ಕುತ್ಕೊಳ್ಳೋಣ, ಅವ್ರ ಕನ್ವರ್ಸೇಷನ್ ಎಲ್ಲ ಕೇಳೋಣ. ಆ ಹುಡುಗಿ ಅವ್ರ ಹೆಸರು ಹೇಳೇ ಹೇಳ್ತಾರಲ್ಲ, ಆವಾಗ ಗೊತ್ತಾಗ್ತೈತಿ. ಆದ್ರ ನೀ ಸ್ವಲ್ಪ ಈ ಕಡೆ ಮುಖ ಮಾಡಿ ಕುತ್ಕೋ, ಯಾಕಂದ್ರ ಒಂದ್ ವೇಳೆ ಅವರು ನೀನು ಯಾರು ಅಂತ ಹೇಳಿ ಗೊತ್ತಾದ್ರೆ ಮತ್ತೆ ಕಷ್ಟ ಆಗ್ತೈತಿ. ಏ ಅದೆಲ್ಲ ಇರ್ಲಿ, ಬಾರೋ. 2 ಕಾಫಿ.
ಸ್ವಾತಿ.
ಸ್ವಾತಿನೋ ಆ ಹುಡುಗಿ ಹೆಸರು? ಏ ಸುಮ್ಮನೆ ಕುತ್ಕೊಳ್ಳೋ. ಅಲ್ಲ ಕೀರ್ತಿ, ಕೀರ್ತಿ ಕಣೋ.
ಕೀರ್ತಿ.
ಓ ಕೀರ್ತಿನಾ? ಸರಿ ತಗೋ, ಆ ಕಡೆ ಎಲ್ಲರ ಜಾಗ ಖಾಲಿ ಮಾಡೋಣ ನಡಿ. ಮತ್ತೆ ನಿನ್ನ ನೋಡಿದ್ರೆ ಭಾಳ ಕಷ್ಟ, ಅಲ್ಲೆಲ್ಲರೂ ಬೇರೆ ಟೇಬಲ್ನಾಗ ಕುಂದ್ರೋಣ ನಡಿ. ಬಾ.
ನೋಡು ಕೀರ್ತಿ, ನಿನಗೇನೇನು ಡೀಟೇಲ್ಸ್ ಬೇಕಿತ್ತು ನಾನೆಲ್ಲ ಕೊಟ್ಟೆ. ಮುಂದಿಂದು ನಿನಗೆ ಬಿಟ್ಟಿದ್ದು. ನೀನು ಜೀವನ ನೀನು ನಡೆಸ್ಬೇಕಷ್ಟೆ. ಇದಕ್ಕಿಂತ ಜಾಸ್ತಿ ಹೆಲ್ಪ್ ನನ್ನ ಕಡೆ ಮಾಡೋಕ್ಕಾಗಲ್ಲ. Thanks ಅಮ್ಮ, ಇಷ್ಟೆಲ್ಲ ಕೊಟ್ಟೆಲ್ಲ ಸಾಕು ಬಿಡು. ಮುಂದಿಂದ ನಾನು ನೋಡ್ಕೊತೀನಿ. ಇದೆಲ್ಲ ನಾನು ಕೊಟ್ಟೆನಂತ ಯಾರಿಗೂ ಹೇಳ್ಬೇಡ. ನನಗಿನ್ನೂ ಗ್ಯಾರಂಟಿ ಇಲ್ಲ ಅವ್ರ ಬಗ್ಗೆ ಏನು ಅಂತಂದು ಹೇಳಿ. ಇನ್ನೂ ನಾನು ಹೇಳ್ತೀನಿ, ಇನ್ನೊಂದ್ಸಲ ನೀನು ವಿಚಾರ ಮಾಡು. ಅವ್ರ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದಾಗ್ಲಿ ಡೀಪಾಗಿ ಥಿಂಕ್ ಮಾಡೋದೆಲ್ಲ ಬೇಡ ಅಂತ ಅನ್ಕೊಂತೀನಿ. ಯಾಕಂತ ಅಂದ್ರೆ ನೀನು ಅನ್ಕೊಂಡಿದ್ದ ಥರ ಅವ್ರಿಲ್ಲ. ಸ್ಟಾಪ್ it Swati. ಏನು ಸರಿ ಏನು ತಪ್ಪು ಅಂತ ಹೇಳಿ ನನಗೆ ಗೊತ್ತೈತಿ. ಇಷ್ಟೆಲ್ಲ ಕೊಟ್ಟಿಲ್ಲ ಸಾಕು ಬಿಡು. ನೀನು ಇಷ್ಟೆಲ್ಲ ಹೆಲ್ಪ್ ಮಾಡ್ದಿ, ನಿನಗೆ thanks ಹೇಳಬೇಕು. ನೀನು ಇನ್ನೂ ಅವ್ರ ಪರವಾಗಿ ವಹಿಸ್ಕೊಂಡು ಮಾತಾಡಕತ್ತಿ ಅಂತ ಅಂದ್ರೆ ನಾನಿನ್ನ ಬೇಡ ಬಿಡು, ಹೋಗ್ಲಿ ಬಾ ಹೋಗೋಣ. ಸರಿ ಬಿಡು, ನನಗೂ ಹೋಗ್ಬೇಕು, ಕೆಲ್ಸಕ್ಕೆ ಟೈಮ್ ಆಗ್ತೈತಿ. ಬಾಯಮ್ಮ. ಇರು ಇರು, ಇನ್ನು ಕಾಫಿನೇ ಬಂದಿಲ್ಲ. ಪರವಾಗಿಲ್ಲ ಬಿಡು, ನೀನು ಕುಡಿ, ನನಗೆ ಅರ್ಜೆಂಟ್ ಐತಿ, ನಾನು ಹೋಗ್ತೇನೆ. ಇದೇನು ಸ್ವಾತಿ ಹಿಂಗೆ ಬಂದು ಹಿಂಗೆ ಹೊಂಟಿಯಲ್ಲ? ಹೋಟೆಲ್ ತನಕ ಬಂದು ಒಂದು ಟೀ ಕಾಫಿ ಎಲ್ಲ ಆರ್ಡರ್ ಮಾಡಿ ಕುಡ್ದಿಲ್ಲ ಅಂದ್ರೆ ಸರಿ ಅನ್ಸೋದಿಲ್ಲ. ಇರು, ಇನ್ನೊಂದು 5 ಮಿನಿಟ್ಸ್ ವೇಟ್ ಮಾಡು. ಬೇಡಮ್ಮ, ಮತ್ತೆ ಯಾರು ನಿನ್ನ ಜೊತೆಗೆ ಇದ್ದಿದ್ದು ನೋಡಿದ್ರೆ ನನಗೆ ಪ್ರಾಬ್ಲಮ್. ಬಾಯ್, ನಾನು ನಿನಗೆ ಮತ್ತೇನಾರ ಬೇಕಾದ್ರೆ ಸಿಗ್ತೇನೆ. ಇನ್ನೊಂದ್ಸಲ ಹೇಳಿ ಟೈಮಿಗೆ ಬಂದ್ರೆ ನಾನು ನಿನಗೆ ಹೆಲ್ಪ್ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಹೋಗ್ಲಿ ಬಿಡು, ನಾನು ಕುಡಿತೇನೆ. ಸುಮ್ಮನೆ ಇನ್ನು ಆರ್ಡರ್ ಮಾಡಿ ವೇಸ್ಟ್ ಮಾಡೋದು ಯಾಕೆ? ನಾನು ಎರಡರೊಳಗೆ ಯಾವ್ದಾರ ಒಂದು ಕುಡಿತೀನಿ, ಇನ್ನೊಂದು ಅವ್ರಿಗೆ ಕುಡಿಯಕ್ಕೆ ಹೇಳ್ತೇನೆ. ಸರಿಯಮ್ಮ, ಏನಾರ ಮಾಡ್ಕೊ, ಬಾಯ್.
ಏ ಒಬ್ಬರೇ ಇದ್ದಾರ, ಹೋಗಿ ಮಾತಾಡ್ಸ್ತೇನ. ಅಪ್ಪ, ನಿನಗಂತೂ ಆ ಹುಡುಗಿನ ತೋರಿಸ್ಬೇಕಿತ್ತು, ಹೆಸರು ಗೊತ್ತಾಗ್ಬೇಕಿತ್ತು, ಎರಡೂ ನಾನು ಮಾಡಾಯ್ತು. ಇನ್ನು ಈ ಆಟಕ್ಕೆ ನಾನು ಮಧ್ಯೆ ಬರೋದಿಲ್ಲ. ಮೊದಲು ಅವರು ನಮ್ಮ ಓನರ್ ಮಗಳು, ಒಂದ್ ವೇಳೆ ಇದ್ರೊಳಗಡೆ ನಾನು ಇನ್ವಾಲ್ವ್ ಆಗಿನಿ ಅಂತ ಏನಾರ ಗೊತ್ತಾಗ್ಬಿಡ್ತು ಅಂತ ಅಂದ್ರೆ ನಾಳೆ ನನಗೆ ಪ್ರಾಬ್ಲಮ್ಮು. ಮತ್ತೆ ಇದಕ್ಕಿದ್ದಂಗ ನಿಂತ ಕಾಲ್ ಮೇಲೆ ಏನಾರ ನನ್ನ ಮನೆ ಖಾಲಿ ಮಾಡು ಅಂತ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಪ್ಪ? ಇನ್ನ ನಿನಗೆ ಬಿಟ್ಟಿದ್ದು, ನೀ ಬಲ್ಲ ಹುಡುಗಿ ಬಲ್ಲ, ಹೆದ್ರು ಪುಕ್ಲ ಅಂತ ಹೇಳು. ಅಪ್ಪ ಮಾರಾಯ, ನೀ ಏನಾರು ಅನ್ಕೋ, ನನಗೇನು ಸಂಬಂಧ ಇಲ್ಲ. ಇಲ್ಲಿವರೆಗೂ ಕರ್ಕೊಂಡ್ಬಂದು ತೋರಿಸಿದ್ದೆ ಹೆಚ್ಚು. ನನ್ಗೆ ಅರ್ಜೆಂಟ್ ಮೀಟಿಂಗ್ ಐತಿ, ನಮ್ಮ ಬಾಸ್ದು ಫೋನ್ ಬರತೈತಿ, ನಾನು ನಿನಗೆ ಮತ್ತೆ ಸಿಗ್ತೇನಂತ, ಬಾಯ್. ಆಯ್ತು ಹೋಗೋ, ಮುಂದಿನ ನಾನು ನೋಡ್ಕೊಂತೀನಿ. ಸರಿ, thanks. ಆಮೇಲೆ ಏನಂತಂದೇಳಿ ಹೇಳ. ಇದಕ್ಕೊಂದು ಬಂದ್ಬಿಡ್ತೀಯಲ್ಲ, ಹುಡುಗಿ ಹತ್ರ ಮಾತಾಡಕ್ ಸ್ವಲ್ಪ ಹೆಲ್ಪ್ ಮಾಡು ಅಂತ ಅಂದ್ರ. ಏ ಅದ್ ಹೆಂಗ್ ಹೆಲ್ಪ್ ಮಾಡ್ಬೇಕು? ಅವರು ನಮ್ಮ ಓನರ್ ಮಗಳು, ನನ್ನ ಮುಖ ಆಲ್ರೆಡಿ ಗೊತ್ತಿರ್ತೈತಿ. ಸುಮ್ಮನೆ ಈಗ ನಾನು ಅಲ್ಲಿ ಬಂದ್ರೆ ಪ್ರಾಬ್ಲಮ್ ಆಗೋದಿಲ್ಲ. ಓ ಹಂಗೆ, ಆಯ್ತು ತಗೊಳಪ್ಪ, ತಾವಿನ್ ಹೊರಡಿ. ಬಾಯ್, ಹುಷಾರು, ಯಾವ್ದೋ ಕಾರಣಕ್ಕೂ. ನಾನು ಹೇಳಿನಲ್ಲ, ಅವ್ರೊಂದ್ ಸ್ವಲ್ಪ ಜಾಸ್ತಿ ಸೊಕ್ಕಿನ ಮನುಷ್ಯ, ಭಾಳ ಆರೋಗಂಟಿರೋರು. ಅಯ್ಯೋ, ನನ್ ಮುಂದಿದ್ದೆಲ್ಲ ನಡೆಯೋದಿಲ್ಲ. ಸರಿ, ನೀನ್ ಜಾಗ ಖಾಲಿ ಮಾಡು. ನೋಡ್ಕೊಂತೇನಪ್ಪ ನಿನ್ನ. ಕೆಲಸ ಆಗೋವರೆಗೂ ಒಂಥರ ಮರ್ಯಾದೆ, ಕೆಲಸ ಆದ್ಮೇಲೆ ಮರ್ಯಾದೆನೇ ಇಲ್ಲ. ಈಗ ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡ್ತೀಯೋ ಅಥವಾ? ಸರಿನಪ್ಪ, ನಿನಗ್ ಬಿಟ್ಟಿದ್ದು.
ಅಯ್ಯೋ, ನಾನು ಯಾಕೆ ಇಷ್ಟು ನರ್ವಸ್ ಆಗತ್ತೀನಿ? ಆ ಹುಡುಗಿಯನ್ನು ನಾನು ಲವ್ ಮಾಡೋ ಹುಡುಗಿನ ಅಲ್ಲ, ಅಥವಾ ನಾನೇನಾರ ಪ್ರಪೋಸ್ ಮಾಡಕ್ ಹೊಂಟಿನ ಅವಳಿಗೆ? ನಾನು ಯಾಕೆ ಹೆದರ್ಬೇಕು? ಇಲ್ಲಪ್ಪ, ನಾನು ಹೋಗಿ ಜಸ್ಟ್ ನಿಮ್ಮನ್ನ ನಾನು ಕಂಡು ಹಿಡಿದ್ಬಿಟ್ಟೆ, ನಿಮ್ಮ ಹೆಸರು ನನಗೆ ಗೊತ್ತಾತು, ಈ ಆಟದೊಳಗಡೆ ನಾನೇ ಗೆದ್ದಿದ್ದು ಅಂತ ಹೇಳಿ ಬರ್ತೇನೆ ಅಷ್ಟ. ನಾನು ಎಲ್ಲಿ ಗೆಲ್ತೀನಿ ಅಂತಂದು ಹೇಳಿನ ನನಗೆ ಫೋನ್ ಮಾಡಕತ್ತಿಲ್ಲ ಅವರು. ನನಗೆ ಗೊತ್ತು, ಅದ್ರ ಸಲುವಾಗಿನಲ್ಲ ನಾನು ಈ ರೀತಿ ಐಡೆಂಟಿಫೈ ಮಾಡಕ್ ಬಂದಿದ್ದು. ಇನ್ನು ನಾನು ಹೊತ್ತು ಮಾಡಬಾರ್ದು. ಬೇಗ ಬೇಗ ಹೋಗಿ ನಿಮ್ಮ ಹೆಸರು ಕೀರ್ತಿ ಅಂತ ಹೇಳಿ ಕೊನೆಗೂ ನಿಮ್ಮನ್ನ ಕಂಡು ಹಿಡಿದ್ಬಿಟ್ಟೆ, ಈ ಟಾಸ್ಕ್ ಒಳಗಡೆ ನಾನು ವಿನ್ ಆಗಿದ್ದು ಅಂತ ಹೇಳಿ ಅಲ್ಲಿ ಕೈ ಮುಗಿದು ನನ್ನ ಕೆಲ್ಸಕ್ಕೆ ನಾ ಹೊರಡ್ಬೇಕು.
ಯಾರಪ್ಪ ಇದು ನನ್ನ ಹಿಂದೆ ಬಂದಾರ?